ಅವನಲ್ಲಿ ಅಸೀಮ ತೇಜ, ಪ್ರಭಾವ, ಪರಾಕ್ರಮ, ಕ್ಷಮೆ, ಕರುಣೆ ಇವುಗಳು ತುಂಬಿವೆ. ಇವನು ನಿತ್ಯ ಪರಿಪೂರ್ಣನಾಗಿರುವನು. ಅವನಿಗೆ ಅಷ್ಟಾದಿಗಳಿಂದ ಯಾವುದೇ ಪ್ರಯೋಜನವಿಲ್ಲ. ಬೇರೆಯವರ ಮೇಲೆ ಪರಮಾನುಗ್ರಹವೇ ಅವನ ಸಮಸ್ತ ಕರ್ಮಗಳ ಫಲವಾಗಿದೆ. ಪ್ರಣವು ಆ ಪರಮಾತ್ಮ ಶಿವನ ವಾಚಕವಾಗಿದೆ. ಶಿವ, ರುದ್ರ ಮುಂತಾದ ನಾಮಗಳಲ್ಲಿ ಪ್ರಣವವೇ ಎಲ್ಲಕ್ಕಿಂತ ಉತ್ಕೃಷ್ಟವೆಂದು ತಿಳಿಯಲಾಗಿದೆ. ಪ್ರಣವವಾಚ್ಯ ಶಂಭುವಿನ ಚಿಂತನದಿಂದ ಜಪದಿಂದ ಪ್ರಾಪ್ತವಾಗುವ ಸಿದ್ಧಿಯೇ ಪರಮಸಿದ್ಧಿಯಾಗಿದೆ. ಇದರಲ್ಲಿ ಸಂಶಯವೇ ಇಲ್ಲ. ಅದಕ್ಕಾಗಿ ಶಾಸ್ತ್ರಗಳ ಪಾರಂಗತರಾದ ವಿದ್ವಾಂಸರು ವಾಚ್ಯ ಮತ್ತು ವಾಚಕದ ಏಕತೆಯನ್ನ ಸ್ವೀಕರಿಸುತ್ತಾ ಮಹಾದೇವನನ್ನು ಪ್ರಣವ ರೂಪವೆಂದು ಹೇಳುವರು. ಮಾಂಡುಕ್ಯ ಉಪನಿಷತ್ತಿನಲ್ಲಿ ಪ್ರಣವದ ಅಕಾರ, ಉಕಾರ, ಮಕಾರ ಮತ್ತು ನಾದ ಎಂಬ ನಾಲ್ಕು ಮಾತ್ರೆಗಳನ್ನು ತಿಳಿಸಲಾಗಿದೆ. ಅಕಾರವನ್ನು ಋಗ್ವೇದವೆಂದು ಹೇಳುವರು, ಉಕಾರವನ್ನು ಯಜುರ್ವೇದವೆಂದು, ಮಕಾರವನ್ನು ಸಾಮವೇದವೆಂದು, ನಾದವು ಅಥರ್ವವೇದವೆಂದು ಹೇಳಲಾಗಿದೆ. ಅಕಾರವು ಮಹಾಬೀಜವಾಗಿದೆ. ಅದು ರಜೋಗುಣ ಹಾಗೂ ಸೃಷ್ಟಿಕರ್ತ ಬ್ರಹ್ಮನಾಗಿರುವನು. ಉಕಾರವು ಪ್ರಕೃತಿ ರೂಪಿ ಯೋನಿಯಾಗಿದೆ. ಅದು ಸತ್ವಗುಣ ಹಾಗೂ ಪಾಲನಾಕರ್ತ ಶ್ರೀಹರಿಯಾಗಿರುವನು. ಮಕಾರವು ಜೀವಾತ್ಮ ಹಾಗೂ ಬೀಜವಾಗಿದೆ. ಅದು ತಮೋಗುಣ ಹಾಗೂ ಸಂಹಾರಕರ್ತ ರುದ್ರನಾಗಿರುವನು. ನಾದವು ಪರಮ ಪುರುಷ ಪರಮೇಶ್ವರನಾಗಿದ್ದಾನೆ. ಅವನು ನಿರ್ಗುಣ ಹಾಗೂ ನಿಷ್ಕ್ರಿಯ ಶಿವನಾಗಿದ್ದಾನೆ. ಈ ಪ್ರಕಾರ ಪ್ರಣವು ತನ್ನ ಮೂರು ಮಾತ್ರೆಗಳಿಂದ ಮೂರು ರೂಪಗಳಲ್ಲಿ ಈ ಜಗತ್ತನ್ನು ಪ್ರತಿಪಾದಿಸಿ ತನ್ನ ಅರ್ಧ ಮಾತ್ರೆಯ ಮೂಲಕ ಶಿವಸ್ವರೂಪದ ಬೋಧ ಮಾಡಿಸುತ್ತಾನೆ. ಅವನಿಗಿಂತ ಮಿಗಿಲಾಗಿ ಹೆಚ್ಚು ಸೂಕ್ಷ್ಮ ಮತ್ತು ಮಹತ್ ಯಾವುದೂ ಇಲ್ಲ. ಅವನೊಬ್ಬನೇ ವೃಕ್ಷದಂತೆ ನಿಶ್ಚಲ ಭಾವದಿಂದ ಪ್ರಕಾಶಮಯ ಆಕಾಶದಲ್ಲಿ ಸ್ಥಿತನಾಗಿದ್ದಾನೆ. ಆ ಪರಮ ಪುರುಷ ಪರಮೇಶ್ವರ ಶಿವನಿಂದಲೇ ಈ ಸಮಸ್ತ ಜಗತ್ತು ಪರಿಪೂರ್ಣವಾಗಿದೆ. ಅಧ್ಯಾಯ ಆರರ ಮುಕ್ತಾಯ, ಏಳರ ಆರಂಭ. ಪರಮೇಶ್ವರನ ಶಕ್ತಿಯನ್ನು ಋಷಿಗಳಿಂದ ಸಾಕ್ಷಾತ್ಕಾರ, ಶಿವನ ಪ್ರಸಾದದಿಂದ ಪ್ರಾಣಿಗಳ ಮುಕ್ತಿಯು, ಶಿವನ ಸೇವಾ ಭಕ್ತಿ ಹಾಗೂ ಐದು ಪ್ರಕಾರದ ಶಿವಧರ್ಮದ ವರ್ಣನೆ. ಉಪಮನ್ಯು ಹೇಳಿದನು, ಪರಮೇಶ್ವರ, ಶಿವನ ಸ್ವಾಭಾವಿಕ ಶಕ್ತಿಯು ವಿದ್ಯೆಯಾಗಿದೆ. ಅದು ಎಲ್ಲಕ್ಕಿಂತ ವಿಲಕ್ಷಣವಾಗಿದೆ. ಅದು ಒಂದೇ ಆಗಿದ್ದರೂ ಅನೇಕ ರೂಪಗಳಿಂದ ಭಾಸಿತವಾಗುತ್ತದೆ. ಸೂರ್ಯನ ಪ್ರಭೆಯು ಒಂದೇ ಆಗಿದ್ದರೂ ಅನೇಕ ರೂಪಗಳಲ್ಲಿ ಪ್ರಕಾಶಿತವಾಗುತ್ತದೆ. ಆ ವಿದ್ಯಾಶಕ್ತಿಯಿಂದ ಇಚ್ಛಾ, ಜ್ಞಾನ, ಕ್ರಿಯಾ ಮತ್ತು ಮಯ ಮುಂತಾದ ಅನೇಕ ಶಕ್ತಿಗಳು ಉತ್ಪನ್ನವಾಗಿವೆ. ಅಗ್ನಿಯಿಂದ ಅನೇಕ ಕಿಡಿಗಳು ಪ್ರಕಟವಾಗುವಂತೆಯೇ ಆ ಶಕ್ತಿಗಳು ಪ್ರಕಟವಾಗುತ್ತವೆ. ಅದರಿಂದಲೇ ಸದಾಶಿವ ಮತ್ತು ಈಶ್ವರನೇ ಆದಿ ಹಾಗೂ ವಿದ್ಯೆ ಮತ್ತು ವಿದ್ಯೇಶ್ವರ ಮುಂತಾದ ಪುರುಷರು ಪ್ರಕಟರಾಗಿರುವರು. ಪರಾತ್ಪರ ಪ್ರಕೃತಿಯು ಅದರಿಂದಲೇ ಉತ್ಪನ್ನವಾಗಿದೆ. ಮಹತ್ವದಿಂದ ಹಿಡಿದು ವಿಶೇಷದವರೆಗೆ ಎಲ್ಲ ವಿಕಾರಗಳು ಹಾಗೂ ಅಜ ಬ್ರಹ್ಮನೇ ಮೊದಲಾದ ಮೂರ್ತಿಗಳು ಆದ್ದರಿಂದಲೇ ಪ್ರಕಟವಾಗಿರುವವು. ಇವುಗಳಲ್ಲದೆ ಇರುವ ವಸ್ತುಗಳು ಕೂಡ ಅದೇ ಶಕ್ತಿಯ ಕಾರ್ಯವಾಗಿದೆ. ಇದರಲ್ಲಿ ಸಂಶಯವೇ ಇಲ್ಲ. ಆ ಶಕ್ತಿಯು ಸರ್ವವ್ಯಾಪಿನಿ, ಸೂಕ್ಷ್ಮ ಹಾಗೂ ಜ್ಞಾನಾನಂದ ರೂಪಿಣಿಯಾಗಿದೆ. ಆದ್ದರಿಂದಲೇ ಶಿತಾಂಶ ಭೂಷಣ ಭಗವಾನ್ ಶಿವನು ಶಕ್ತಿವಂತನೆಂದು ಹೇಳಲ್ಪಡುವನು. ಶಕ್ತಿವಂತ ಶಿವನು ವೇದ್ಯನಾಗಿದ್ದಾನೆ ಮತ್ತು ಶಕ್ತಿರೂಪಿಣಿ ಶಿವೆಯು ವಿದ್ಯೆಯಾಗಿರುವಳು. ಆ ಶಕ್ತಿರೂಪ ಶಿವೆಯೇ ಪ್ರಜ್ಞಾ, ಶ್ರುತಿ, ಸ್ಮೃತಿ, ಧೃತಿ, ಸ್ಥಿತಿ, ನಿಷ್ಠಾ, ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕರ್ಮಶಕ್ತಿ, ಅಜ್ಞಾಶಕ್ತಿ, ಪರಬ್ರಹ್ಮ ಪರ ಮತ್ತು ಅಪಾರ ಎಂಬ ಎರಡು ವಿದ್ಯೆಗಳು ಶುದ್ಧ ವಿದ್ಯೆ ಹಾಗೂ ಶುದ್ಧ ಕಲೆ ಆಗಿರುವಳು. ಏಕೆಂದರೆ ಎಲ್ಲವೂ ಶಕ್ತಿಯದೇ ಕಾರ್ಯವಾಗಿದೆ. ಮಾಯಾ, ಪ್ರಕೃತಿ, ಜೀವ, ವಿಕಾರ, ವಿಕೃತಿ, ಅಸತ್ ಮತ್ತು ಸತ್ ಮುಂತಾದ ದೊರೆಯುವ ಎಲ್ಲವೂ ಆ ಶಕ್ತಿಯಿಂದಲೇ ವ್ಯಾಪ್ತವಾಗಿವೆ. ಆ ಶಕ್ತಿರೂಪಿಣಿ ಶಿವಾದೇವಿಯು ಮಾಯೆಯಿಂದ ಸಮಸ್ತ ಚರಾಚರ ಬ್ರಹ್ಮಾಂಡವನ್ನು ಆಯಾಸವಿಲ್ಲದೆಯೇ ಮೋಹದಲ್ಲಿ ಕೆಡಹುವಳು ಮತ್ತು ಲೀಲಾಜಾಲವಾಗಿ ಅದನ್ನು ಮೋಹ ಬಂಧನದಿಂದ ಮುಕ್ತವಾಗಿಸಿಯೇ ಬಿಡುವಳು. ಈ ಶಕ್ತಿಯ ಇಪ್ಪತ್ತೇಳು ಪ್ರಕಾರಗಳಿವೆ. ಇಪ್ಪತ್ತೇಳು ಪ್ರಕಾರವುಳ್ಳ ಈ ಶಕ್ತಿಯ ಜೊತೆಗೆ ಸರ್ವೇಶ್ವರ ಶಿವನು ಸಮಸ್ತ ವಿಶ್ವವನ್ನು ವ್ಯಾಪಿಸಿ ಸ್ಥಿತನಾಗಿರುವನು. ಇವರ ಚರಣಗಳಲ್ಲಿ ಮುಕ್ತಿಯು ವಿರಾಜಿಸುವಳು. ಹಿಂದೊಮ್ಮೆ ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದಲು ಬಯಸುವ ಕೆಲವು ಬ್ರಹ್ಮವಾದಿ ಮುನಿಗಳು ಮನಸ್ಸಿನಲ್ಲಿ ಹೀಗೆ ಸಂಶಯ ಉಂಟಾಯಿತು. ಅವರು ಪರಸ್ಪರ ಸೇರಿ ಯಥಾರ್ಥವಾಗಿ ವಿಚಾರ ಮಾಡತೊಡಗಿದರು. ಈ ಜಗತ್ತಿನ ಕಾರಣವೇನು? ನಾವು ಯಾರಿಂದ ಉತ್ಪನ್ನರಾಗಿರುವೆವು? ಯಾರಿಂದ ಜೀವನ ಧಾರಣೆ ಮಾಡಿಕೊಂಡಿರುವೆವು? ನಮ್ಮ ಪ್ರತಿಷ್ಠೆ ಎಲ್ಲಿದೆ? ನಮ್ಮ ಅಧಿಶ್ರುತವು ಯಾರು? ನಾವು ಯಾರ ಸಹಯೋಗದಿಂದ ಸದಾ ಸುಖದಲ್ಲಿ ಮತ್ತು ದುಃಖದಲ್ಲಿ ಇರುತ್ತೇವೆ. ಈ ವಿಶ್ವದ ಉಲ್ಲಂಘಿಸಲಾರದ ವ್ಯವಸ್ಥೆಯನ್ನು ಯಾರು ಮಾಡಿರುವರು? ಕಾಲ, ಸ್ವಭಾವ, ನಿಯತಿ, ಯದೃಚ್ಛ ಇವುಗಳು ಕಾರಣವೆಂದು ಹೇಳಿದರೆ ಆ ಮಾತು ಯುಕ್ತಿಸಂಗತವಾಗಿ ಕಾಣುವುದಿಲ್ಲ. ಪಂಚಭೂತಗಳು ಹಾಗೂ ಜೀವಾತ್ಮನು ಕಾರಣನಲ್ಲ. ಇವೆಲ್ಲದರ ಸಂಯೋಗ ಹಾಗೂ ಇತರ ಯಾವುದೇ ಕಾರಣವಿಲ್ಲ. ಏಕೆಂದರೆ ಈ ಕಾಲವೇ ಆದಿಚೇತನವಾಗಿದೆ. ಜೀವಾತ್ಮನು ಚೇತನನಾಗಿದ್ದರೂ ಅವನ ಸುಖ ದುಃಖಗಳಿಂದ ಕೂಡಿದ ಹಾಗೂ ಅಸಮರ್ಥನಾದ್ದರಿಂದ ಈ ಜಗತ್ತಿನ ಕಾರಣವಾಗಲಾರನು. ಆದ್ದರಿಂದ ಕಾರಣ ಯಾರು? ಇದರ ವಿಚಾರ ಮಾಡಬೇಕು. ಈ ಪ್ರಕಾರ ಪರಸ್ಪರ ವಿಚಾರ ಮಾಡಿದ ಬಳಿಕ ಅವರು ಯುಕ್ತಿಗಳಿಂದ ಯಾವುದೇ ನಿರ್ಣಯಕ್ಕೆ ಬಾರದಿದ್ದಾಗ ಅವರು ಧ್ಯಾನ ಯೋಗದಲ್ಲಿ ಸ್ಥಿತರಾಗಿ ತನ್ನದೇ ಆದ ಸತ್ವ, ರಜ, ತಮ ಗುಣಗಳಿಂದ ಮುಚ್ಚಲ್ಪಟ್ಟ ಹಾಗೂ ಅದರಿಂದಲೂ ಅತೀತವಾದ ಪರಮೇಶ್ವರ ಸ್ವರೂಪಭೂತ ಅಚಿಂತ್ಯ ಶಕ್ತಿಯು ಸಾಕ್ಷಾತ್ಕಾರ ಮಾಡಿಕೊಂಡರು. ಪರಮೇಶ್ವರನ ಆ ಸಾಕ್ಷಾತ್ ಶಕ್ತಿಯು ಸಮಸ್ತ ಪಾಶಗಳನ್ನು ವಿಚ್ಛೇದ ಮಾಡುವುದಾಗಿದೆ. ಅದರ ಮೂಲಕ ಬಂಧನವನ್ನು ಕಡಿದು ಹೋದಾಗ ಜೀವನು ತನ್ನ ದಿವ್ಯ ದೃಷ್ಟಿಯಿಂದ ಆ ಸರ್ವ ಕಾರಣಕ್ಕೂ ಕಾರಣನಾದ ಶಕ್ತಿವಂತ ಮಹಾದೇವನ ದರ್ಶನ ಮಾಡತೊಡಗುವನು. ಅವನು ಕಾಲನಿಂದ ಹಿಡಿದು ಜೀವಾತ್ಮನವರೆಗಿನ ಹಿಂದಿನ ಸಮಸ್ತ ಕಾರಣಗಳ ಮೇಲೆ ಮತ್ತು ಸಮಸ್ತ ವಿಶ್ವದ ಮೇಲೆ ತನ್ನ ಈ ಶಕ್ತಿಯಿಂದಲೇ ಶಾಸನ ಮಾಡುತ್ತಿರುವನು. ಆ ಪರಮಾತ್ಮನು ಅಪ್ರಮೇಯನಾಗಿರುವನು. ಅನಂತರ ಪರಮೇಶ್ವರನ ಪ್ರಸಾದಯೋಗ, ಪರಮಯೋಗ ಹಾಗೂ ಸದೃಢವಾದ ಭಕ್ತಿ ಯೋಗದಿಂದ ಆ ಮುನಿಗಳು ದಿವ್ಯ ಗತಿಯನ್ನು ಪಡೆದುಕೊಂಡರು. ಶ್ರೀಕೃಷ್ಣನೇ, ತಮ್ಮ ಹೃದಯದಲ್ಲಿ ಶಕ್ತಿ ಸಹಿತ ಭಗವಾನ್ ಶಿವನನ್ನು ದರ್ಶಿಸುವವನಿಗೆ ಸನಾತನ ಶಾಂತಿಯು ಪ್ರಾಪ್ತವಾಗುತ್ತದೆ, ಇತರರಿಗಲ್ಲ ಎಂದು ಶ್ರುತಿಯು ಹೇಳುತ್ತದೆ. ಶಕ್ತಿವಂತನಿಗೆ ಶಕ್ತಿಯಿಂದ ಎಂದೂ ವಿಯೋಗವಾಗುವುದಿಲ್ಲ. ಆದ್ದರಿಂದ ಶಕ್ತಿ ಮತ್ತು ಶಕ್ತಿವಂತರ ತದಾತ್ಮದಿಂದ ಪರಮಾನಂದದ ಪ್ರಾಪ್ತಿಯಾಗುತ್ತದೆ. ಮುಕ್ತಿಯ ಪ್ರಾಪ್ತಿಯಲ್ಲಿ ನಿಶ್ಚಯವಾಗಿಯೂ ಜ್ಞಾನ ಮತ್ತು ಕರ್ಮ ಯಾವುದೇ ಕ್ರಮವೂ ಅಗತ್ಯವಿಲ್ಲ. ಶಿವ ಮತ್ತು ಶಕ್ತಿಯ ಕೃಪೆಯುಂಟಾದಾಗ ಆ ಮುಕ್ತಿಯು ಕೈವಶವಾಗುವುದು. ದೇವತೆಗಳು, ದಾನವರು, ಪಶು, ಪಕ್ಷಿ, ಕ್ರಿಮಿ, ಕೀಟಗಳು ಕೂಡ ಅವನ ಕೃಪೆಯಿಂದ ಮುಕ್ತರಾಗುವು. ಗರ್ಭದಲ್ಲಿರುವ ಶಿಶು, ಹುಟ್ಟಿದ ಬಾಲಕ, ತರುಣ, ವೃದ್ಧ, ಸಾಯಲು ಸಿದ್ಧನಾದವನು, ಸ್ವರ್ಗವಾಸಿ, ನಾರಕಿ, ಪತಿತ ಧರ್ಮಾತ್ಮ, ಪಂಡಿತ, ಮುಖ, ಮೂರ್ಖ ಇವರೆಲ್ಲರೂ ಶಾಂಬ ಶಿವನ ಕೃಪೆಯಾದಾಗ ತತ್ಕಾಲದಲ್ಲಿ ಮುಕ್ತರಾಗುವರು. ಇದರಲ್ಲಿ ಸಂಶಯವೇ ಇಲ್ಲ. ಪರಮೇಶ್ವರನು ತನ್ನ ಸ್ವಾಭಾವಿಕ ಕರುಣೆಯಿಂದ ಅಯೋಗ್ಯ ಭಕ್ತರು ಕೂಡ ವಿವಿಧ ಮಲಗಳನ್ನು ದೂರಗೊಳಿಸಿ ಅವರ ಮೇಲೆ ಕೃಪೆ ಮಾಡುವನು. ಇದರಲ್ಲಿ ಸಂಶಯವಿಲ್ಲ. ಭಗವಂತನ ಕೃಪೆಯಿಂದಲೇ ಭಕ್ತಿಯು ಉಂಟಾಗುವುದು ಹಾಗೂ ಭಕ್ತಿಯಿಂದಲೇ ಅವನ ಕೃಪೆಯಾಗುವುದು. ಅವಸ್ಥಾಭೇದದ ವಿಚಾರ ಮಾಡಿ ವಿದ್ವಾಂಸರು ಈ ವಿಷಯದಲ್ಲಿ ಮೋಹಿತರಾಗುವುದಿಲ್ಲ. ಕೃಪಾಪ್ರಸಾದ ಪೂರ್ವಕ ಉಂಟಾಗುವ ಈ ಭಕ್ತಿಯೇ ಭೋಗ ಮೋಕ್ಷಗಳನ್ನು ದೊರಕಿಸಿಕೊಡುವುದಾಗಿದೆ. ಅದನ್ನು ಮನುಷ್ಯನು ಒಂದು ಜನ್ಮದಲ್ಲಿ ಪಡೆದುಕೊಳ್ಳಲಾರನು. ಅನೇಕ ಜನ್ಮಗಳವರೆಗೆ ಶ್ರೌತ ಸ್ಮಾರ್ತ ಕರ್ಮಗಳನ್ನು ಅನುಷ್ಠಾನ ಮಾಡಿ ಸಿದ್ಧರಾದ ವಿರಕ್ತ ಹಾಗೂ ಜ್ಞಾನ ಸಂಪನ್ನ ಪುರುಷರ ಮೇಲೆ ಮಹೇಶ್ವರನು ಪ್ರಸನ್ನನಾಗಿ ಕೃಪೆ ತೋರುವನು.